ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರಾ ಅನ್ಕೊತ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಗುರುವಾರದ ಬೆಳಗಿನ ವ್ಲಾಗು. ಇವತ್ತು ಗುರುವಾರ ಆಗಿರೋದ್ರಿಂದ ವಾರ ಮಾಡಬೇಕು, ಅದಕ್ಕೆ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಯಾವಾಗಲೂ ಬೇಗ ಎದ್ದೇಳಲ್ಲ, ವಾರ ಏನಾದರೂ ಅನಿವಾರ್ಯ ಇದ್ದರೆ ಮಾತ್ರ ಬೇಗ ಎದ್ದೇಳ್ತೀನಿ. ಆಲ್ರೆಡಿ ನಮ್ಮ ಅತ್ತೆ ಎದ್ದು ಹಸು ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದೇಳ್ತಾರೆ ಅವರು. ಕೊಟ್ಟಿಗೆ ಎಲ್ಲ ತೊಳೆದು ಬಾಗಿಲೆಲ್ಲ ತೊಳೆದಿದ್ದಾರೆ. ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಕೆಲಸ ಮಾಡ್ಕೋತಾ ಇದ್ದೀನಿ. ಮಕ್ಕಳಿರೋರ ಮನೆ ಅಂತೂ ಬೇಗ ಅಂತೂ ಕೆಲಸ ಆಗೋದೇ ಇಲ್ಲ. ಹಾಗಾಗಿ ಕೆಲಸ ಮಾಡ್ಕೊಂಡು ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ ಆರೂವರೆ. ಸ್ನಾನ ಎಲ್ಲ ಮುಗಿಸ್ಕೊಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ದೇವ್ರ ಮನೆ ಕ್ಲೀನ್ ಮಾಡೋದೇ ನನ್ಗೆ ಲೇಟ್ ಆಗಿಬಿಡುತ್ತೆ. ದೇವ್ರ ಮನೆ ಕ್ಲೀನ್ ಮಾ ಹೂವು ಬೇರೆ ಮರ್ತ್ಬಿಟ್ಟು ಹೊಂಟು ಬಂದಿದ್ದೆ, ಹೂವು ಬೇರೆ ಬಂದಿರಲಿಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಆಮೇಲೆ ಹೂನವ್ರು ಬಂದರು ಅಂತ ನಮ್ಮ ಅತ್ತೆ ತೊಗೊಬಂದು ಕೊಟ್ಟರು. ಅಲಂಕಾರ ಎಲ್ಲ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಬೇಕು. ನನ್ನ ಮಕ್ಕಳನ್ನ ಅಶೋಕ್ ನಗರದಲ್ಲೇ ಬಿಟ್ಟು ಬಂದಿರೋ ಕಾರಣ ನಾನು ಅಲ್ಲಿಗೆ ಹೋಗಿ ರೆಡಿ ಮಾಡ್ತೀನಿ. ಅಲ್ಲಿ ಅಣ್ಣ, ಅತ್ತಿಗೆ, ಮಾವ, ಅಕ್ಕನ ಮಗ ಎಲ್ಲ ಅಲ್ಲೇ ಇರೋದ್ರಿಂದ, ಸ್ಕೂಲು ಸಹ ಅವಳಿಗೆ ಹತ್ರ ಆಗಿರೋದ್ರಿಂದ ಅವ್ರನ್ನ ಅಲ್ಲೇ ಬಿಟ್ಬಿಟ್ಟು ಬರ್ತೀನಿ. ನಾನು ಬೆಳಗಿಂದ ಸಂಜೆವರೆಗೂ ಅಲ್ಲೇ ಇರ್ತೀನಿ ಅಲ್ಲೇ ಇರ್ತೀನಿ. ತಿಂಡಿನೂ ಸಹ ಒಂದೇ ಕಡೆ ನಾವು ಮಾಡೋದು. ಅತ್ತಿಗೆ ಇದ್ದಿದ್ದರೆ ಅವರೇ ರೆಡಿ ಮಾಡಿ ನನ್ನ ಮಗಳನ್ನ ಕಳಿಸ್ತಿದ್ರು. ಅನಿವಾರ್ಯ ಕಾರಣ ಅವರು ಮೈಸೂರಲ್ಲಿರೋದ್ರಿಂದ ನಾನೇ ಹೋಗಿ ತಿಂಡಿ ಎಲ್ಲ ಮಾಡಿ ಅವಳಿಗೆ ರೆಡಿ ಮಾಡಿ ಕಳಿಸ್ಬೇಕು. ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಮಾಡ್ಕೋತಾ ಇದ್ದೀನಿ. ನಮ್ಮತ್ತೆ ನಮ್ಮ ಮಾವಂಗೆಲ್ಲ ಕಾಫಿ ಕೊಟ್ಬಿಟ್ಟು ಇವಾಗ ನಾನು ಪೂಜೆ ಮುಗಿಸಿ ಹೋಗ್ತಾಯಿದ್ದೀನಿ. ನಮ್ಮ ಮನೆಯವರು ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಗಾಡೀಲಿ ಬಿಡಿಸ್ಕೋತೀನಿ ನಾನು ಇವಾಗ. ಮನೆ ಸ್ವಲ್ಪ ಶ್ ನಮ್ಮ ಅಣ್ಣಾರ ಮನೆಗೆ ದೂರ ಇರೋದ್ರಿಂದ ನಾನು ಗಾಡೀಲೇ ಬಿಡಿಸ್ಕೊತೀನಿ ದಿನ. ಅಲ್ಲೇ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅದ್ರ ಪಕ್ಕ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ ರಾಯರ ಮಠ, ಅಲ್ಲಿಗೂ ಹೋಗಿ ಮನೆಗೆ ಹೋಗ್ತೀನಿ ನಾನಿವಾಗ. ಅಲ್ಲೇ ಮನೆಗೆ ಹತ್ರ ಬಿಟ್ಬಿಟ್ಟು ಹೋದರು. ನಾನು ದೇವ್ ಪೂಜೆ ಮುಗಿಸ್ಕೊಂಡು ನಾನು ನಡ್ಕೊಂಡು ಹೋಗ್ತೀನಿ ಮನೆಗೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ ದೇವಸ್ಥಾನದಿಂದ. ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಇನ್ನೂ ಯಾವ ಅಂಗಡಿನೂ ಓಪನ್ ಆಗಿಲ್ಲ. ಬೆಳಗ್ಗೆ ಬೇಗನೆ ಬಂದಿರೋದ್ರಿಂದ ಎಲ್ಲ ಒಂಬತ್ತು ಗಂಟೆ ಮೇಲೆ ಓಪನ್ ಆಗೋದು. ಹಾಗಾಗಿ ಸ್ವಲ್ಪ ಸೌಂಡ್ ಕಮ್ಮಿ ಇದೆ, ಇಲ್ಲಾಂದ್ರಂತೂ ಮನೆ ಹತ್ರ ತುಂಬ ಸೌಂಡ್ ಬರುತ್ತೆ, ಮೇನ್ ರೋಡ್ ಆಗಿರೋದ್ರಿಂದ. ನಮ್ಮನೇಲಂತೂ ಇನ್ನೂ ಎದ್ದೇ ಇರಲ್ಲ. ಇಲ್ಲಂತೂ ತುಂಬ ಲೇಟು ಎದ್ದೇಳೋದು. ನೋಡಿ, ಯಾರೂ ಎದ್ದಿಲ್ಲ. ಇವಾಗ ಹೋಗಿ ಅಮ್ಮ ರೆಡಿ ಮಾಡಿರ್ತಾರೆ ಇಡ್ಲಿಗೆ. ನಾನು ನನ್ನ ಮಗಳಿಗೆ ಲಂಚ್ ಬಾಕ್ಸಿಗೆ ತಿಂಡಿ ಹಾಕ್ತಾಯಿದ್ದೀನಿ. ಇಡ್ಲಿ ಮಾಡಿ ಇಟ್ಟಿದ್ದಾರೆ ಅಮ್ಮ. ನಾನು ಅವಳಿಗೆ ಇಡ್ಲಿ ಇಡ್ ಹಾಕ್ಕೊಡ್ತೀನಿ ಲಂಚ್ ಬಾಕ್ಸ್ಗೆ.
ಅವಳು ಚಟ್ನಿ ಸಾಂಬಾರು ಏನೂ ತಿನ್ನಲ್ಲ, ಹಾಗಾಗಿ ನಾನು ಅವಳಿಗೆ ಬರೀ ಇಡ್ಲಿ ಮೇಲೆ ಸ್ವಲ್ಪ ತುಪ್ಪ ಕೊಡ್ತೀನಿ. ಅವಳ ಫೇವ್ರೇಟ್ ಕಾಜು ಬರ್ಫಿ ಬೇಕು ಅಂತ ಹೇಳಿದಾಳೆ. ಒಂದು ಕಾಜು ಬರ್ಫಿ ಹಾಕ್ಬಿಟ್ಟು ಬಾಳೆಹಣ್ಣು ಎತ್ತಿಟ್ಟಿದ್ದೀನಿ ಅವಳಿಗೆ, ಬಾಳೆಹಣ್ಣು ಹಾಕ್ಕೊಟ್ಟು ಕಳಿಸ್ತೀನಿ. ನನ್ನ ಮಗಳಂತೂ ಹಣ್ಣು ಅಂದರೆ ತಿನ್ನೋದೇ ಇಲ್ಲ, ಅದಕ್ಕೆ ಲಂಚ್ ಬಾಕ್ಸ್ಗೆ ಹಾಕಿದ್ರೆ ಅಲ್ಲಾದರೂ ತಿಂತಾಳೇನೋ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಇಷ್ಟೇ ನನ್ನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.